ಅಕ್ಕ ಬಾ, ಆಟೋಣ.
ಇಲ್ಲ, ನಾನ್ ಬರಲ್ಲ, ನೀವೇ ಆಟಾಡಿ. ನಿನ್ನೆನೂ ಅಷ್ಟೇ ಹಾಗೆ ಮಾಡ್ದ. ಇವನಷ್ಟು ಜೋರ ಕೈ ಕಾಲ್ಗೆ ತಾಗಿಸ್ತಾನೆ ಗೊತ್ತಾ? ಬರೀ ಮೋಸಾಟ.
ಪ್ಲೀಸ್ ಅಕ್ಕ ಬಾ. ಆಟದಲ್ಲಿ ಏಟಾಗೋದು ಸಹಜ, ಅದಕ್ಕೆ ಇಷ್ಟು ಜೋರಾಗಿ ಅಳ್ತಲ್ಲ. ನೀನು ಒಂದೊಂದ್ಸತಿ ಓದಿದ್ಯಾ, ನಾವೇನೆಲ್ಲ ಹೇಳ್ತೀವಾ? ನಿನ್ನಿಂದ ನಾವು ಆಟ ಆಡದೆ ಇರೋ ಥರ ಆಯ್ತು. ಈಗಿನ ರಜೆ ಮುಗ್ದೋಯ್ತಿದೆ. ಎಷ್ಟು ದಿನ ಹೊತ್ತು ಇರ್ತೀವಿ? ಪ್ಲೀಸ್ ಬಾ ಅಕ್ಕ. ಅಕ್ಕ ನನ್ನ ಮಾತು ಕೇಳಲ್ವಾ?
ಅಕ್ಕ, ಲಾಸ್ಟಲ್ಲಿ ಪ್ರೈಸ್ ಇಟ್ಟಿದ್ದೀವಿ. ಯಾರು ಜಾಸ್ತಿ ಬಾಯ್ ಮಾಡ್ತಾರೋ ಅವ್ರಿಗೆ ಇಪ್ಪತ್ತು ರೂಪಾಯಿ ಚಾಕ್ಲೇಟ್ ಬರುತ್ತೆ.
ಹ್ಮ್
ಇಷ್ಟ್ ಕರೆದು ಬರಲ್ವಾ? ತಿರ್ಗಾ ಮೊದ್ಲಿಂದ ಆಟ ಆಡಕ್ಕಾಗಲ್ಲ. ಇದೊಂದೇ ಒಂದ್ ಗೇಮ್ ಕಂಪ್ಲೀಟ್ ಮಾಡಿ ಹೋಗು.
ನೆಕ್ಸ್ಟ್ ಟೈಮ್ ಬೇರೆ ಟೀಮ್ ಮಾಡೋಣ. ಇವತ್ ನೀನ್ ನಮ್ ಜೊತೆ ಬಾ. ನಮ್ ಜೊತೆ ಆಟ ಆಡುವಾಗ ಮಾತ್ರ ಹೀಗ್ ಮಾಡ್ತೀಯ. ಆ ರೋಡಲ್ಲಿ ಹೋಗಿ ನಿನ್ ಫ್ರೆಂಡ್ಸ್ ಜೊತೆ ಆಟ ಆಡ್ತೀಯಲ್ಲ, ಅವಾಗ ಏನ್ ಅನ್ಸಲ್ವಾ?
ಅವ್ರು ಏನೇ ತಪ್ಪು ಮಾಡಿದ್ರು ಒಪ್ಕೊಳ್ತಾರೆ, ನೀವು ಒಪ್ಕೊಳ್ಳೋದೇ ಇಲ್ಲ, ಚೀಟಿಂಗ್ ಮಾಡ್ತೀರಾ.
ಅಯ್ಯೋ ರಾಮ, ಇದನ್ ಹೇಗ್ ಹೇಳ್ಬಿಟ್ಟೆ?
ಇದೇ ನೀಗ್ ಹೇಳ್ಬಿಟ್ಟೆ, ನಾವು ಚೀಟಿಂಗೇ ಮಾಡಲ್ಲ.
ಇನ್ಮೇಲೆ ಮಾಡ್ತೀವಿ ಇರು. ಮಾಡಿದ್ರೆ ಮಾಡಿಲ್ಲ ಅಂತೀಯ, ಮಾಡ್ದಿದ್ರೆ ಮಾಡಿದ್ದೀವಿ ಅಂತೀಯ.
ನಮ್ಮಷ್ಟು ನಿಯತ್ತ ಗಾರ್ಡವರು ನೋಡಲ್ಲ ಇಲ್ಲ ಗೊತ್ತಾ? ನಾವು ಚೀಟಿಂಗ್ ಮಾಡ್ತೀವಿ ಅಂದ್ಯಲ್ಲ, ಇರು ನೆನ್ಪಿಟ್ಕೊಳ್ತೀನಿ. ಬರಲ್ಲ ಅಂದ್ರೆ ನಾವೇ ಹೋಗ್ತೀವಿ. ಏ ಬಂದ್ರ ಹೋಗೋಣ. ಒಂದ್ ನಿಮಿಷ, ಫೋನ್ ರಿಂಗ್ ಆಗ್ತಿದೆ. ಹಾ ಹಲೋ ಅಮ್ಮ.
ಬಾ, ಯಾರು ಚೀಟಿಂಗ್ ಮಾಡಲ್ಲ. ಅವಳು ಬೈದ್ಲಂತನಾ, ಅವಳು ಡಾಮಿನೇಟ್ ಮಾಡ್ತಾಳಂತನಾ? ಅವಳು ಹಾಗೆ, ತಲೆ ಕೆಡ್ಸ್ಕೋಬೇಡ.
ಅವಳು ಯಾವಾಗ್ಲೂ ಸೆಂಟರ್ ಆಫ್ ಅಟ್ರಾಕ್ಷನ್ ತರ ಇರ್ತಾಳೆ. ನಂಗಂದ್ರೆ ಯಾವಾಗ್ಲೂ ಬೈತೀರ, ಅವ್ರಿಗಂದ್ರೆ ಯಾವತ್ತೂ ಬೈದಿಲ್ಲ ನೀವು.
ಹ್ಮ್ ಏನಾದ್ರೂ ಮಕ್ಕು ಬಾಳೆ ನೋಡು ಹೆಂಗ್ ಖುಷಿ ಆಗಿಟ್ಟಿದ್ದಾನೆ ಅಂತ. ಫಸ್ಟ್ ಅವಳು ಇವನ್ ಮೇಲೆ ಹೇಳುದು, ಈಗ ಇವನ್ ಮೇಲೆ ಹೇಳುದು. ಇವಳು ಅವಾಗ್ಲಿಂದ ಫೋನಲ್ಲಿ ಮಾತಾಡ್ತಿದ್ದಾಳೆ. ಸೆಂಟ್ರಲ್ಲಿ ನಾವಿಬ್ಳು. ಥೂ ಕರ್ಮ.
ಅಯ್ಯೋ ಹೋಗ್ರಪ್ಪ,
ಯಾರಾದ್ರೂ ಸಮಾಧಾನ ಮಾಡೋದು. ಇವನು ಅವಳ ಮೇಲೆ ಹೇಳ್ತಾಳೆ, ಅವಳು ಇವನ್ ಮೇಲೆ ಹೇಳ್ತಾಳೆ. ನಾವ್ ಯಾರ ಮೇಲೆ ಹೇಳ್ಬೇಕು? ನೀವೇ ಕೇಳ್ರಿ. ಇಬ್ರು ಮೇಲೆ ಹೇಳ್ತೀವಿ, ಓಕೆನಾ?
ಹೋಗ್ರಪ್ಪ, ನನ್ಗಂತೂ ಬೋರ್ ಆಗ್ತಿದೆ. ಒಬ್ರು ಆ ಕಡೆ ಮುನ್ಸ್ಕೊಂಡ್ ಕೂತಿದ್ದಾರೆ, ಇನ್ನೊಬ್ರು ಅಲ್ಲಿ ಫೋನಲ್ಲಿ ಅವಾಗ್ಲಿಂದ ಕುಯ್ತಾ ಕೂತಿದ್ದಾರೆ. ಏ ಬಾರ, ಮನೆಗೆ ಹೋಗೋಣ, ಎಷ್ಟೊತ್ತಾಗ್ತಾ ಇಲ್ಲ ಕುತ್ಕೊಳ್ಳೋದು. ಅಮ್ಮ ನಾನ್ ಬರಲ್ಲ ಬರಲ್ಲ ಅಂತ ಹೇಳಿದ್ನಲ್ಲ, ನೀವೇ ಹೋಗಿ. ನಾನು ಆಟ ಆಡ್ಬೇಕಮ್ಮ, ಮೊನ್ನೆಯಿಂದ ನಾನು ಸರಿಯಾಗಿ ಆಟ ಆಡಿಲ್ಲ. ಅಮ್ಮ ಪ್ಲೀಸ್ ಅಮ್ಮ, ನೀವು ಹೋಗ್ ಬನ್ನಿ. ನನ್ಗೆ ಅವ್ರ ಮನೆಗ್ ಬರಕ್ ಇಷ್ಟ ಇಲ್ಲ ಇಲ್ಲ ಇಲ್ಲ.
ಏಯ್ ಕರಣ್, ಯಾಕೋ ಕೂತಿದ್ಯಾ? ಬರಲ್ವಾ? ನನ್ಗ ಹಸು ಆಗ್ತಿದೆ. ಕೇಳಿಸ್ರು ಕೇಳಿಸ್ದೆ ಇರೋ ತರ ಇದೆಯಲ್ಲ. ಸರಿ, ನೀನ್ ಆಟಕ್ ಬರಲ್ಲ, ಎಲ್ರು ಮನೆಗ್ ಹೋಗೋದಾ?
ನೋಡಲಿ, ಅವಳು ಅವಾಗಿಂದ ಫೋನ್ ಇಟ್ಕೊಂಡು ಅವಳು ಮಾತಾಡ್ತಾನೆ ಇದ್ದಾಳೆ, ಇಲ್ಲಿಗ್ ಬರ್ತಾ ಇಲ್ಲ. ನನ್ಗೇನ್ ಹೇಳ್ತೀಯ? ಅವಳಿಗೆ ಹೇಳು ಹೋಗು. ಆಟ ಆಡುವಾಗ್ಲೂ ಹಾಗೆ, ಫೋನ್ ಬಂದಿದ ತಕ್ಷಣ ಹೋಗೋಳು ಹೋಗ್ತಾಳೆ. ಸೀರಿಯಸ್ನೆಸ್ ಅನ್ನೋದೇ ಇಲ್ಲ. ನೋಡಲಿ, ಇನ್ನ ಜಗಳ ಇಷ್ಟ ಇಲ್ಲ. ಬಾಲೆ ಹೋಗೋಣ. ಅಯ್ಯೋ, ಏನ್ ಕಿತ್ತಾಡಿ ಸಾಯ್ತಿರೋ, ಎಲ್ಲ ಹಾಳು ಮಾಡೋದೇ ಇರ್ತೀರ. ಇರು, ಹೇಳ್ಬಿಟ್ಟು ಹೋಗೋಣ. ಇವತ್ತು ಕಿತ್ತಾಡ್ತಾರೆ, ನಾಳೆ ಸರಿ ಹೋಗ್ತಾರೆ. ಮಧ್ಯದಲ್ಲಿ ನಾವ್ ಯಾಕೆ ಮುಂಚ್ಕೊಂಡು ಹೋಗೋದು? ಅಯ್ಯೋ, ಇವ್ರು ಹೊಟ್ರೆ ಬಿಟ್ಟಲ್ಲ. ಅಮ್ಮ ನಾನ್ ಬರಲ್ಲ, ಕೀನಾ ಪಕ್ಕದ ಮನೆ ಕೊಟ್ಟೋಗು. ನಾನು ಬರ್ತೀನಿ. ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಾವು ಹೋಗೋಣ. ಬರ್ತೀವಿ, ಟಾಟಾ.
ನೋಡಲ್ಲಿ ಎಲ್ಲಾ ಹೋದ್ರು, ನಾನೊಮ್ನೆ ಇದ್ಕೊಂಡ್ ಏನ್ ಮಾಡ್ಲಿ? ಏನಾದ್ರೂ ಮಾಡ್ಕೋ.
ಕೊನೆಗೂ ಆಟ ಮುಗಿಸಿದ್ಯಾ? ನಾನು ಒಬ್ಳು ನಿಂತ್ಕೊಂಡು ಏನಮ್ಮ ಮಾಡ್ಲಿ? ಥು, ಎಲ್ಲ ಹಾಳು ಮಾಡುತ್ತೆಲ್ಲ. ನಾನು ಹೋಗ್ತೀನಿ, ನೀನ್ ಏನಾದ್ರೂ ಮಾಡ್ಕೊ.
ಆಕ್ಷನ್.
ಪ್ಲೀಸ್ ಅಕ್ಕ ಬಾ.
ನಿನ್ನಿಂದಾಗಿ ನಾವು ಆಡದೆ ಇರೋ ತರ ಆಗುತ್ತೆ.
ನಿನ್ನಿಂದಾಗಿ ಆಡ ಆಟ
ಆ, ಇಷ್ಟು ಮಾತ್ರ ಹೇಳು. ನಿನ್ನಿಂದಾಗಿ ನಾವು, ಅಲ್ಲಿ ನೋಡ್ಕೊಂಡು, ನಿನ್ನಿಂದಾಗಿ ನಾವು, ಸರಿ, ನಿನ್ನಿ ನಿನ್ನಿಂದಾಗಿ ನಾವು, ಅಲ್ಲಿ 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 ಊಟ ಹಿಂಗೆ, ನಿನ್ನಿಂದಾಗಿ ನಾವು,
ನಿನ್ನಿಂದಾಗಿ ನಿನ್ನ ನಿನ್ನ ನಿನ್ನಿಂದಾಗಿ ನಾವು ನಿನ್ನಿಂದಾಗಿ ನಾವು
ಕಣ್ಣು ನೋಡ್ಕೊಂಡು ಹೇಳ್ಬೇಕು. ಆಕ್ಷನ್.
ತರ
ಹಿಂಗೆ ಆಟ ಆಡದೆ ಇರೋ ತರ ಆಯ್ತು.
ಆಟ ಇರೋ ತರ ಆಕು
ಆಟ ಆಡದೆ ಇರೋ ತರ ಹೇಳು. ಆಟ ನೋಡ್ಕೊಳ್ಳಿ, ಆಟ ಆಡದೆ ಇರೋ ತರ, ಆಟ ಆಡದೆ ಇರೋ ತರ ಆಯ್ತು.
ಆಟ ಆಟ ಆಡದೆ ಇರೋ ತರ ಆಟ ಆಡದೆ ಇರೋ ಇರೋ ತರ ಆಯ್ತು.
ಇರೋ ತರ ತರ ಆಯ್ತು. ಕಣ್ಣು ನೋಡ್ಕೊಂಡು ಹೇಳು. ಆಟ ಆಡದೆ ಇರೋ ತರ ಆಯ್ತು.
ಆಟ ಆಡ್ದೆ ಇರೋ ತರ ಆಯ್ತು.
ಕಣ್ಣು ಕಣ್ಣು ಆಟ ಆಡದೆ ಇರೋ ತರ ಆಯ್ತು. ಆಕ್ಷನ್.
ಆಟ
ಇವತ್ ನೀನ್ ನೀನ್ ನನ್ ಜೊತೆ ಆಟ ಆಡಕ್ ಬಾ.
ಹಾ, ಇವತ್ತು ನೀನು ಇವತ್ತು ನೀನು ನಮ್ಮ ಜೊತೆ ಆಟ ಆಡಕ್ ಬಾ. ನೆಕ್ಸ್ಟ್ ಟೈಮ್ ಬೇರೆ ಟೀಮ್ ಮಾಡೋಣ. ನೋಡ್ತಾ ಇರು ಷಷ್ಠಿ. ಆಕ್ಷನ್.
ಅಲ್ಲಿ ನಿನ್ ಫ್ರೆಂಡ್ಸ್ ಜೊತೆ ಹೋಗ್ ಆಟ ಆಡ್ತೀಯಲ್ಲ, ಅವಾಗ ನಿಂಗೇನು ಅನ್ಸಲ್ವಾ?
ಅವಾಗ ನಿಂಗೇನು ಅನ್ಸಲ್ವಾ? ಹಾ, ಆ ರೋಡಲ್ಲಿ ಹೇಳು. ಆ ರೋಡಲ್ಲಿ ನಿನ್ ಫ್ರೆಂಡ್ಸ್ ಜೊತೆ ಹೋಗಿ ಆಟ ಆಡ್ತೀಯಲ್ಲ,
ಆ ರೋಡಲ್ಲಿ ನಿನ್ ಫ್ರೆಂಡ್ಸ್ ಜೊತೆ ಹೋಗ್ ಆಟ ಆಡ್ತೀಯಲ್ಲ, ಅವಾಗ ಏನ್ ಅನ್ಸಲ್ವಾ?
ಅವಾಗ ನಿಂಗೇನು ಅನ್ಸಲ್ವಾ? ರಾಮ, ಇದೇನು ಹೀಗೆ ಹೇಳ್ಬಿಟ್ಟೆ? ಆಕ್ಷನ್.
ಅಯ್ಯೋ ರಾಮ,
ಹಿಂಗೆ, ಅಯ್ಯೋ ರಾಮ,
ಅಯ್ಯೋ ರಾಮ,
ಇದೇನು ಹೀಗೆ ಹೇಳ್ಬಿಟ್ಟೆ?
ಹೆಂಗ್
ಅಲ್ಲಿ ನೋಡ್ಕೊಂಡು ಇದೇನು ಹೀಗೆ ಹೇಳ್ಬಿಟ್ಟೆ,
ಈಗೇನ್ ಏನ್ ಹೇಳ್ಬಿಟ್ಟೆ?
ಇದೇನು
ಇದೇನು ಹೇಗೆ ಹೇಳ್ಬಿಟ್ಟೆ?
ಇದೇನು ಹೀಗೆ ಹೇಳ್ಬಿಟ್ಟೆ?
ಇದೇನ್ ಹೇಗೆ ಹೇಳ್ಬಿಟ್ಟೆ?
ಹಾ ನೋಡು, ಕಣ್ಣು ನೋಡು, ಇದೇನು ಹೀಗೆ ಹೇಳ್ಬಿಟ್ಟೆ? ಆಕ್ಷನ್.
ಅಯ್ಯೋ ರಾಮ, ಇದನ್ನ ಹೆಂಗ್ ಹೇಗೆ ಹೇಳ್ಬಿಟ್ಟೆ?
ಹೀಗೆ ಹೇಳ್ಬಿ ಇದೇನು ಹೀಗೆ ಹೇಳ್ಬಿಟ್ಟೆ?
ಇದನ್ನ ಹೇಗ್ ಹೇಗೆ ಹೇಳ್ಬಿಟ್ಟೆ?
ಹೀಗೆ ಹೀಗೆ ಹಾ ಹೀಗೆ ಹೇಳ್ದೆ.
ಹೇಗೆ ಹೇಗೆ ಹೀಗೆ ಹೇಳಿ ನಮ್ ವಿಷಯ
ಹಾ ಅಯ್ಯೋ ಬಿಡು, ಅದು ನೀನ್ ಆಕ್ಟಿಂಗ್ ಮಾಡಲ್ಲ ಅಂದ್ರೆ ಅದು ಮಾತಾಡ್ಸಲ್ಲ.
ನಾರುನಾ ನಾರು ನಾರು
ನಾಳು ಮಾತಾಡ್ಸಲ್ಲ. ಹ್ಮ್ ಬೇಗ ಮುಟ್ಬಿಟ್ಟು ಬೇಗ ಮುಟ್ಬಿಟ್ಟು ಹೋಗು, ಬಾ ಇಲ್ಲಿ ಬಾ, ಬೇಗ ಮುಟ್ಬಿಟ್ಟು ಹೋಗು ಯಾರು. ಹಾ ಓಕೆ, ಮಾಡ್ತಾಳೆ ಮಾಡ್ತಾಳೆ, ಹೋಗು, ರೆಡಿ.
ನಾರು.
ಅಯ್ಯೋ ರಾಮ ಇದೇನು, ಮತ್ತೆ ಹೋಗೋಣ. ಅಯ್ಯೋ ರಾಮ ಇದೇನು ಹೀಗೆ ಹೇಳ್ದೆ, ನೋಡು ನೋಡು, ಇದೇನು ಹೀಗೆ ಹೇಳ್ದೆ?
ಅಯ್ಯೋ ರಾಮ, ಇದನ್ನ ಹೆಂಗ್ ಹೇಗೆ ಹೇಳ್ದೆ?
ಅಯ್ಯೋ ರಾಮ ಇದೇನು ಹೀಗೆ ಹೇಳ್ದೆ?
ಅಯ್ಯೋ ರಾಮ,
ಓಕೆನಾ ಓಕೆನಾ ಓಕೆನಾ?
ಓಕೆನಾ?
ಮಾಡಿದ್ರೆ ಮಾಡಿಲ್ಲ ಅಂತೀಯ,
ಮಾಡಿದ್ರೆ ಮಾಡಿಲ್ಲ ಅಂತೀಯ,
ಮಾಡಿಲ್ಲ ಅಂದ್ರೆ ಮಾಡಿದ್ದೀಯಾ ಅಂತೀಯ.
ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂತ.
ಮಾಡಿಲ್ಲ ಮಾಡಿದ್ರೆ ನೀಟಾಗಿ ಹೇಳು, ಮಾಡಿದ್ರೆ ಮಾಡಿಲ್ಲ ಅಂತೀಯ,
ಮಾಡಿದ್ರೆ ಮಾಡಿದ್ರೆ ಮಾಡಿಲ್ಲ ಅಂತೀಯ,
ಮಾಡದಿದ್ರೆ
ಮಾಡಿದ್ರೆ
ಮಾಡದಿದ್ರೆ ಹೇಳು ಆಕ್ಷನ್.
ಮಾಡಿದ್ರೆ ಮಾಡಿದ್ರೆ
ಮಾಡಿದ್ದೀವಿ ಅಂತೀಯ,
ಮಾಡಿದ್ವಿ ಹೇಳ್ತೀಯ,
ಮಾಡಿದ್ದೀವಿ ಅಂತೀಯ,
ಮಾಡಿದ್ವಿ ಅಂತೀಯ,
ಮಾಡಿದ್ದೀವಿ ಅಂತೀಯ, ನೋಡ್ಕೊಂಡು ಹೇಳು ಆಕ್ಷನ್.
ಮಾಡಿದ್ವಿ ಅಂತೀಯ.
ಚೀಟಿಂಗ್ ಮಾಡಲ್ಲ, ಯಾರು ಚೀಟಿಂಗ್ ಮಾಡಲ್ಲ ಅಮ್ಮ.
ಯಾರು ಚೀಟಿಂಗ್ ಮಾಡಲ್ಲ ಮೌನಿಕ ನೋಡು, ನಂಗೆ ಗೊತ್ತು ಅವಳು ಬೈದ್ಲು ಅಂತ ತಾನೆ ಈ ಕಡೆ.
ನನ್ ಗೊತ್ತು ಅವಳು ಬೈದ್ಲು ಅಂತ ತಾನೇ.
ಹಾ ಅಷ್ಟೇ, ರೆಡಿ.
ಯಾರು
ಇಲ್ಲಿ ನೋಡ್ತಾ ಇರಿ ಅಲ್ಲ, ನೋಡ್ತಾ ಇರು ಪುನೀತ್, ಪುನೀತ್ ಓ ದೇವ್ರೇ, ನೋಡ್ತಾ ಇರು, ಇಲ್ಲಿ ನೋಡ್ತಾ ಇದ್ದಾಳೆ, ಮಾತಾಡ್ತಿದ್ದಾಳೆ. ಆಕ್ಷನ್.
ಅವಳು ಡಾಮಿನೇಟ್ ಮಾಡ್ತಾಳಂತ,
ಆಕ್ಷನ್ ಮೇಲೆ ತಗೋಬೇಡ, ನೋಡ್ತಾ ಇರಲ್ಲಿ. ಆಕ್ಷನ್.
ಅವಳು ಡಾಮಿನೇಟ್ ಮಾಡ್ತಾಳಂತ,
ದೀಕ್ಷು ನನ್ನ ನೋಡ್ಬೇಡ,
ಅವಳು ಡಾಮಿನೇಟ್ ಮಾಡ್ತಾಳ, ಅವಳು ಡಾಮಿನೇಟ್ ಮಾಡ್ತಾಳಂತನಾ,
ಮಾಡ್ತಾಳೆ ಅಂತನಾ? ಅವಳ ನೋಡ್ಬೇಕು ಹಂಗಂದಾಗ.
ಅವಳು ಡಾಮಿನೇಟ್ ಮಾಡ್ತಾಳಂತನಾ?
ಹಾ ಅವಳು ಹಾಗೆ ತಲೆ ಕೆಡಿಸ್ಕೋಬೇಡ.
ಅವಳು ಹಾಗೆ ತಲೆ ಕೆಡ್ಸ್ಕೋಬೇಡ.
ಆಕ್ಷನ್.
ಅವಳು
ಯಾವಾಗ ನೋಡಿದ್ರು ಸೆಂಟರ್ ಆಫ್ ಅಟ್ರಾಕ್ಷನ್ ತರ ಇರ್ತಾಳೆ.
ಹ್ಮ್ ಯಾವಾಗ ನೋಡಿದ್ರು ಸೆಂಟ್ರ್ ಆಫ್ ಸೆಂಟ್ರ್ ಆಫ್ ಅಟ್ರಾಕ್ಷನ್ ತರ ಇರ್ತಾಳೆ.
ನೋಡು ನೋಡು ಅವಳನ್ನ ಸ್ವಲ್ಪ. ಹಾ ನೀವು ಅವಳಿಗಾದ್ರೆ ಏನು ಹೇಳಲ್ಲ, ನಂಗಾದ್ರೆ ಎಲ್ಲರೂ ಸೇರ್ಕೊಂಡು ಬೈತೀರಾ.
ನೀವು ಅವಳಿಗಂದ್ರೆ ಏನು ಹೇಳಲ್ಲ, ನೀವು ಅವಳಿಗಂದ್ರೆ ಏನು ಬೈಯಲ್ಲ, ನಂಗಂದ್ರೆ ಬೈತೀರಾ.
ಅವಳಿಗಂದಾಗ ಸ್ವಲ್ಪ ನೋಡು. ಅವಳಿಬ್ರನ್ನ ಜಾಸ್ತಿ ನೋಡ್ಬೇಡ, ಆ ಕಡೆ ನೋಡ್ಬೇಕು, ಕ್ಯಾಮ್ರಾ ಎಲ್ಲಿದೆ ಆ ಕಡೆ ನೋಡ್ಬೇಕು ಜಾಸ್ತಿ, ಆರ್ಟಿಸ್ಟ್ ಇರೋ ಕಡೆ.
ಫಸ್ಟ್ ಫಸ್ಟ್ ಇವಳು ಇವನ್ ಮೇಲೆ ಹೇಳಿದ್ಲು.
ಆಕ್ಷನ್. ಫಸ್ಟ್ ಅಲ್ಲ, ಫಸ್ಟ್ ಅವಳು ಇವನ್ ಮೇಲೆ ಹೇಳಿದ್ಲು. ಆಕ್ಷನ್.
ಫಸ್ಟ್ ಅವಳು ಇವನ್ ಮೇಲೆ ಹೇಳಿದ್ಲು,
ಈಗ ಅವಳ ಮೇಲೆ ಹೇಳ್ತಿದ್ದಾಳೆ,
ಈಗ ಅವನ ಮೇಲೆ ಹೇಳ್ತಿದ್ಲು, ಈಗ ಅವಳ ಮೇಲೆ ಹೇಳ್ತಿದ್ದಾಳೆ.
ಅವಳ ಮೇಲೆ ಹೇಳ್ತಿದ್ದಾಳೆ. ಹಾ
ಅವಳಿಲ್ಲಿ.
ಏ ಇದು ಈಗ ಯಾರನ್ನ ಹಾ ಈಗ ತಿರುಗ್ತಾ ಇದ್ದವಳು ಇಲ್ಲಿಂದ ಕಾಲ್ ತೆಗೆದು ಅಯ್ಯೋ ಕರ್ಮ ಅಲ್ಲ, ಅಯ್ಯೋ ಹೋಗ್ರಪ್ಪ ಹಿಂಗಿದ್ಯಲ್ಲ, ಅಯ್ಯೋ ಹೋಗ್ರಪ್ಪ, ಯಾರನ್ನ ಸಮಾಧಾನ ಮಾಡೋದು,
ಯಾರನ್ನ? ಅಯ್ಯೋ ಹೋಗ್ರಪ್ಪ,
ಯಾರನ್ನ ಸಮಾಧಾನ ಮಾಡೋದು,
ಯಾರನ್ನ ಸಮಾಧಾನ ಸಮಾಧ ಸಮಾಧಾನ ಮಾಡೋದು.
ಸಮಾಧಾನ ಯಾರನ್ನ ಸಮಾಧಾನ ಮಾಡೋದು ಹೇಳು.
ಅಯ್ಯೋ ಹೋಗ್ರಪ್ಪ, ಸಮಾಧಾನ
ಅಯ್ಯೋ ಯಾರನ್ನ ಸಮಾಧಾನ ಮಾಡೋದು?
ಸಮಾಧಾನ ಯಾರದು ಸಮ ಸಮಾಧಾನ ಮಾಡೋದು?
ಹಾ ಆಕ್ಷನ್ ಕರೆಕ್ಟ್. ಯಾರನ್ನ ಸಮಾಧಾನ ಮಾಡೋದು ನೋಡ್ತಾ ಇರು. ಆಕ್ ಇರು, ಆಕ್ಷನ್ ಬಿಡುವ ಆಕ್ಷನ್.
ಯಾ ಯಾರು
ಅವಳ ಮೇಲೆ ಹೇಳ್ತಾಳೆ, ಅವಳ ಮೇಲೆ ಹೇಳ್ತಾಳೆ, ಅವಳ ಮೇಲೆ.
ಅವ ಮೇಲೆ ಹೇಳ್ತಾಳೆ, ಅವ ಮೇಲೆ ಹೇಳ್ತಾಳೆ, ಇವನು ಅವ ಮೇಲೆ,
ಹಾ ಕರೆಕ್ಟ್. ಅವಳು ಇವಳ ಮೇಲೆ ಹೇಳ್ತಾಳೆ.
ಅವನು ಇವ ಮೇಲೆ ಹೇಳ್ತಾಳೆ, ಅವನು ಇವ ಮೇಲೆ ಹೇಳ್ತಾಳೆ,
ಆಕ್ಷನ್. ಆಕ್ಷನ್ಗೆ ಗ್ಯಾಪ್ ಕೊಡು, ನೋಡ್ತಾ ಇರು. ಆಕ್ಷನ್.
ಇವನು ಅವನ ಮೇಲೆ ಹೇಳ್ತಾಳೆ.
ಅಲ್ಲ, ಅವಳು ಇವಳ ಮೇಲೆ ಹೇಳ್ತಾಳೆ.
ಅವನು ಯಾರ ಮೇಲೆ ಹೇಳ್ಬೇಕು?
ನೀವ್ ಹೇಳಿ.
ನೀವು ಹೇಳಿ.
ಆಕ್ಷನ್.
ನಾವು ಯಾರ ಮೇಲೆ ಹೇಳ್ಬೇಕು? ನೀವೇ ಹೇಳಿ.
ಇನ್ನೊಂದ್ಸರಿ, ನಾವ್ ಯಾರ ಮೇಲೆ ಹೇಳ್ಬೇಕು? ನೀವ್ ಹೇಳಿ.
ಯಾರನ್ನ ಯಾರ ನಾವು ನಾವು ಯಾರು ಯಾರು ಹೇಳ್ಬೇಕು?
ನಾವ್ ಯಾರ ಮೇಲೆ ಹೇಳ್ಬೇಕು? ಏ ನಾವ್ ಯಾರ ನಾವ್ ಯಾರ ಮೇಲೆ ಹೇಳ್ಬೇಕು? ಯಾರ ಮೇಲೆ?
ಯಾರ ಮೇಲೆ ಹೇಳ್ಬೇಕು?
ನಾವ್ ಯಾರ ಮೇಲೆ ಹೇಳ್ಬೇಕು?
ನಾವು ಯಾರ ಮೇಲೆ ಹೇಳ್ಬೇಕು?
ನೀವ್ ಹೇಳಿ.
ನೀವ್ ಹೇಳಿ.
ನಾವ್ ಯಾರ ಮೇಲೆ ಹೇಳ್ಬೇಕು? ಆಕ್ಷನ್. ನಾವು ಯಾರ ಮೇಲೆ ಹೇಳ್ಬೇಕು?
ನಾವು ಯಾರ ಮೇಲೆ ಹೇಳ್ಬೇಕು?
ಹೇಳ್ಬೇಕು.
ಹೇಳ್ಬೇಕು.
ನೀವ್ ಹೇಳಿ.
ನೀವ್ ಹೇಳಿ.
ನಾವ್ ಯಾರ ಮೇಲೆ ಹೇಳ್ಬೇಕು? ನೀವ್ ಹೇಳಿ.
ನಾವು ಯಾರು ನಾವು ಯಾರು ಹೇಳ್ಬೇಕು? ನಾವು ಯಾರ ಮೇಲೆ ಹೇಳ್ಬೇಕು?
ಯಾರ ಮೇಲೆ ಕಣೆ? ಆಕ್ಷನ್.
ಯಾವ ನಾವು ಮೇಲೆ ಹೇಳ್ಬೇಕು?
ಅಲ್ಲ, ನಾವ್ ಯಾರ ಮೇಲೆ ಹೇಳ್ಬೇಕು?
ನಾವು ಯಾರ ಮೇಲೆ ಹೇಳ್ಬೇಕು?
ನಾವ್ ಯಾರ ಮೇಲೆ ಹೇಳ್ಬೇಕು? ನಾವ್ ನಾವು ಫಸ್ಟ್ ನಾವು ಯಾರ ಮೇಲೆ ಹೇಳ್ಬೇಕು?
ಯಾವ ನಾವು ನಾವು ಯಾರು ಹೇಳ್ಬೇಕು?
ನಾವು ಯಾರ ಮೇಲೆ ಹೇಳ್ಬೇಕು?
ನಾವು ಯಾರ ಮೇಲೆ ಹೇಳ್ಬೇಕು?
ನಾವ್ ಯಾ- ತಗೋ. ನಾವ್ ಯಾರ ಮೇಲೆ ಹೇಳ್ಬೇಕು?
ನಾವು ಯಾರ ಮೇಲೆ ಹೇಳ್ಬೇಕು? ನಾವು ಯಾರ ಮೇಲೆ ಹೇಳ್ಬೇಕು? ನೀವೇ ಹೇಳಿ.
ನೀವ್ ಹೇಳ್ರಿ. ಹಾ ಕರೆಕ್ಟ್. ನಾವ್ ಯಾರ ಮೇಲೆ? ಅಮ್ಮ ನಾನ್ ಬರಲ್ಲಮ್ಮ.
ಅಮ್ಮ ನಾನು ಬರಲ್ಲ.
ಅಮ್ಮ ಪ್ಲೀಸ್ ನೀವು ಹೋಗಿ ಬನ್ನಿ. ಸರ್ ಕೂತ್ಕೋಬೋದಾ ಇಲ್ಲ? ಅದು ಹಿಂಗೆ ಹಿಂಗಿರ್ತದಲ್ಲ, ಹಿಂಗ್ ಬಾ ಪುಟ. ಅಮ್ಮ ಪ್ಲೀಸ್ ನೀವು ಹೋಗಿ. ಹ್ಮ್ ನಂಗೆ ಅವ್ರ ಮನೆಗೆ ಬರಕ್ ಇಷ್ಟ ಇಲ್ಲ ಅಮ್ಮ, ನಾನ್ ಬರಲ್ಲ. ಸರಿ ಮಾಡು, ನೀವು ಹೋಗಿ ಅಂತ ಅಲ್ಲಿರೋ ಪ್ಲೇನ್ ಹೋಗು ಫಾಸ್ಟ್ ಆಗಿ.
ಅಮ್ಮ ಪ್ಲೀಸ್ ನೀವೇ
ಅಮ್ಮ ಪ್ಲೀಸ್ ನೀವು ಹೋಗಿ ಹೇಳ್ತಾ ಹೋಗು.
ಅಮ್ಮ ಅಮ್ಮ ಪ್ಲೀಸ್ ನೀವು ಹೋಗಿ.
ಹಾ ನನ್ಗೆ ಅವ್ರ ಮನೆಗೆ ಬರಕ್ ಇಷ್ಟ ಇಲ್ಲ.
ನನ್ಗೊಂದ್ ಮನೆಗ್ ಬರಕ್ ಇಷ್ಟ ಇಲ್ಲ.
ಇದ್ರು ಕೇಳಿಸ್ದೇ ಇರೋ ತರ.
ಕೇಳಿಸಿದ್ರು ಕೇಳಿಸ್ದೇ ಇರೋ ತರ.
ಹಾ ಹೇಳ್ಕೊ.
ಕೂತಿದ್ಯಾ?
ಕೇಳಿಸ್ದೋ ಕೇಳಿಸ್ದೋ ಇರೋ ತರ.
ಅಯ್ಯಯ್ಯೋ,
ಕೇಳಿಸ್ತ್ರು
ಕೇಳಿಸಿದ್ರು
ಕೇಳಿಸ್ದೇ ಇರೋ ತರ
ಕೇಳಿಸ್ದೇ ಇರೋ ತರ ಕೂತಿದ್ಯಲ್ಲ.
ಹಾ
ಕೇಳಿಸಿದ್ರುನು
ಕೇಳಿಸಿದ್ರು.
ಕೇಳಿಸಿದ್ರು ಈಗ ಕೇಳಿಸಲ್ಲ ಅಂತ ಅಂತ ಹೇಗೆ ಹೇಳೋದು? ಏ ಕೇಳಿಸಿದ್ರು ಕೇಳಿಸ್ದೇ ಇರೋ ತರ ಇದೆಯಲ್ಲ,
ಕೇಳಿಸಲ್ಲ. ಕೇಳಿಸಿದ್ರು ಕೇಳಿಸೋ ಇಲ್ಲ ಇಲ್ದೇ ಇರೋ ತರ ಇದೆಯಲ್ಲ.
ಕೇಳಿಸ್ದೇ ಇರೋ ತರ ಕಣ. ಮನೇಲಿ ಹೆಂಗ್ ಮಾತಾಡೋದು ಮತ್ತೆ?
ಕೇಳಿಸ್ದೇ ಇಲ್ದೇ ಇರೋ
ಏಯ್ ಕೇಳಿಸಿದ್ರು ಕೇಳಿಸ್ದೇ ಇರೋ ತರ ಇದೆಯಲ್ಲ.
ಕೇಳಿಸಿದ್ರು ಕೇಳಿಸ್ದೇ ಇರೋ ತರ ಇದೆಯಲ್ಲ.
ಹಾ ಕೇಳಿಸಿದ್ರು ಕೇಳಿಸ್ದೇ ಇರೋ ತರ ಕೂತಿದ್ಯಲ್ಲ,
ಕೇಳಿಸಿದ್ರು ಕೇಳಿಸೋ ಇದೆಯ ತರ ಇದೆಯಲ್ಲ ಕೂತಿದ್ಯಲ್ಲ. ಕೇಳಿಸಿದ್ರು ಕೇಳಿಸೋ ಇರೋ ತರ ಕೂತಿದ್ಯಲ್ಲ.
ಕೇಳಿಸ್ದೇ ಇರೋ ತರ.
ಕೇಳಿಸ್ದೇ ಇರೋ ತರ.
ಹಾ
ಕೇಳಿಸಿದ್ರು ಕೇಳಿಸ್ದೇ ಇರೋ ತರ ಕೂತಿದ್ಯಲ್ಲ ಕೂತಿದ್ಯಲ್ಲ ಇರು.
ಕೂತಿದ್ಯಲ್ಲ ಇರು. ಹಾ ಕೇಳಿಸಿದ್ರು ಕೇಳಿಸ್ದೇ ಇರೋ ತರ ಕೂತಿದ್ಯಲ್ಲ,
ಕೇಳಿಸ್ ಕೇಳಿಸಿದ್ರು ಕೇಳಿಸ್ಕೋದಿರೋ ಕೂತಿದ್ಯಲ್ಲ.
ಕೇಳಿಸ್ದೇ ಇರೋ ತರ.
ಕೇಳಿಸ್ದೇ ಇರೋ ತರ.
ಹೇಳ್ಕೊ.
ಕೇಳಿಸ್ ಕೇಳಿಸ್ರು
ಕೇಳಿಸಿದ್ರು
ಕೇಳಿಸಿದ್ರು ಕೇಳಿಸ ಇರೋ ತರ ಕೂತಿದ್ದೀರಲ್ಲ, ಕೇಳಿಸ್ದೆ ಇರೋ ತರ ಕೂತಿದಾರಲ್ಲ, ಕೇಳಿಸಿದ್ರು ಕೂತಿದ್ಯಲ್ಲ, ಕೇಳಿಸಿದ್ರು ಕೇಳಿಸ್ದೆ ಇರೋ ತರ ಕೂತಿದ್ಯಲ್ಲ,
ಕೇಳಿಸ್ದೇ ಇರೋ ಥರ ಕೂತಿದ್ಯಲ್ಲ. ಕೇಳಿಸಿದ್ರು. ಹಾ ಕರೆಕ್ಟು, ರೆಡಿ. ಕೇಳಿಸಿದ್ರು ಕೇಳಿಸ್ದೇ ಇರೋ ಥರ ಕೂತಿದ್ಯಲ್ಲ. ಆಕ್ಷನ್.
ಕೇಳಿಸ್ರು ಕೇಳಿಸೋ ಇರೋ ತರ ಕೂತಿದ್ಯಲ್ಲ, ಕೇಳಿಸ್ದೆ ಇರೋ ತರ ಕೇಳಿಸಿದ್ರು ಕೇಳಿಸೋ ಇರೋ ತರ ಇದೆಯಲ್ಲ ಕೂತಿದ್ಯಲ್ಲ,
ಕೇಳಿಸ್ದೇ ಇರೋ ಥರ. ಆಕ್ಷನ್. ಆಕ್ಷನ್.
ಕೇಳಿಸಿದ್ರು ಕೇಳಿಸೋ ಇರೋ ತರ ಇದೆಯಲ್ಲ,
ಕೇಳಿಸ್ದೇ ಇರೋ ಥರ.
ಕೇಳಿಸ್ದೆ ಇರೋ ತರ.
ಆಕ್ಷನ್. ಅದೇನ್ ಕಿತ್ತಾಡಿ ಸಾಯ್ತಿರೋ
ಏನ್ ಕಿತ್ತರೆ ಏನ್ ಸೈತ್ಯ ಸೈತಿರೋ
ಸಾಯ್ತಿರೋ ಅದೇನ್ ಕಿತ್ತಾಡಿ ಸಾಯ್ತಿರೋ.
ಅದೇನ್ ಕಿತ್ತರೆ ಸೈತಿರೋ.
ಹಾ ಖಾಲಿವಾಗ ಹಂಗೆ ಎತ್ಬಿಟ್ಟು ಅಯ್ಯಯ್ಯಯ್ಯಯ್ಯ ಅದೇನ್ ಕಿತ್ತಾಡಿ ಸಾಯ್ತಿರೋ. Close sir. ಹ್ಮ್
ಇವತ್ತು ಕಿತ್ತಾಡ್ತಾಳೆ, ಇವತ್ತು ಕಿತ್ತಾಡ್ತಾರೆ, ನಾಳೆ ಬೇಜಾರ್ ಮಾಡ್ಕೊಳ್ತಾರೆ, ಸಲೋಯ್ತಾರೆ, ನಾಳೆ ಸರಿ ಹೋಗ್ತಾರೆ.
ನಾಳೆ ಸರಿ ಹೋಗ್ತಾರೆ. ಹಾ ಇವತ್ತು ಕಿತ್ತಾಡ್ತಾರೆ, ನಾಳೆ ಸರಿ ಹೋಗ್ತಾರೆ.
ಇವತ್ತು ಕಿತ್ತಾಡ್ತಾರೆ, ನಾಳೆ ಸರಿ.
ರಾ ಎಲ್ಲ ನೀಟಾಗಿ ಹೇಳ್ತಿದ್ದಲ್ಲ ನೋಡಿ ಇವಾಗ ಬಂತು ಅವಳಿಗೆ. ಇವತ್ತು ಕಿತ್ತಾಡ್ತಾರೆ,
ಇವತ್ತು ಕಿತ್ತಾಡ್ತಾರೆ, ನಾಳೆ ಸರಿ ಹೋಗ್ತಾರೆ.
ನಾಳೆ ಸರಿ ಹೋಗ್ತಾರೆ. ಹಾ ಬ್ಯಾಕ್ ಗ್ರೌಂಡ್ ಅಲ್ಲಿ ಎಲ್ಲ ಇರ್ಬೇಕು. ಅವಳು ಅಲ್ಲಿ ಒಬ್ಳು ಅಲ್ಲಿ ಕೂತಿರ್ತಾಳೆ. ಫಾಸ್ಟ್ ಫಾಸ್ಟ್ ನಿನ್ ಕೀನ ಪಕ್ಕದ ಮನೇಲಿ ಕೊಟ್ಬಿಟ್ಟು ಹೋಗು.
ನಿಮ್ ಕೀನ ಪಕ್ಕದ ಮನೆ ಕೊಟ್ಬಿಟ್ಟೋಗು.
ಕಟ್ ಮಾಡು. ಹಾ ಎದ್ದು ಎದ್ಬಿಟ್ಟು ಓಡೋಗು ಅಷ್ಟೇ. Ready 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 ready. ನಾನೊಬ್ನೇ ಏನ್ ಮಾಡಿ ನಾನೊಬ್ನು ಇಲ್ಲಿ ಏನ್ ಮಾಡ್ಲಿ?
ನೋಡಲ್ಲಿ ಎಲ್ಲ ಹೋದ್ರು, ನಾನೊಬ್ನೇ ಏನ್ ಮಾಡ್ಲಿ?
ನಾನೊಬ್ಳು ಇಲ್ಲಿದ್ದು ಏನ್ ಮಾಡ್ಲಿ?
ನಾನೊಬ್ನೇ ಇಲ್ಲಿ ಏನ್ ಮಾಡ್ಲಿ?
ನೀನೇನಾದ್ರೂ ಮಾಡ್ಕೋ ಅಷ್ಟೇ.
ನೀನ್ ಏನಾದ್ರೂ ಮಾಡ್ಕೋ.
ನೋಡಲ್ಲಿ ಎಲ್ಲ ಹೋದ್ರು, ನಾನೊಬ್ನು ಇದ್ಕೊಂಡು ಏನ್ ಮಾಡ್ಲಿ?
ನೋಡಲ್ಲಿ ಎಲ್ಲ ಹೋದ್ರು, ನಾನು ಒಬ್ನಿದ್ ಏನ್ ಮಾಡ್ಲಿ?
ನಿನ್ಗೆ ಎರಡು ಕೈ ನಾನೊಬ್ನು ಇದ್ಕೊಂಡು ಏನ್ ಮಾಡ್ಲಿ?
ನಾನು ಒಬ್ನಿದ್ದು ಏನ್ ಮಾಡ್ಲಿ?
ನೀನ್ ಏನಾದ್ರೂ ಮಾಡ್ಕೋ ಅಂತ ಹೋಗ್ಬೇಕು.
ನೀನ್ ಏನಾದ್ರೂ ಮಾಡ್ಕೋ.
ನೋಡಲ್ಲಿ ಎಲ್ಲ ಹೋದ್ರು, ನಾನೊಬ್ನು ಇದ್ಕೊಂಡು ಏನ್ ಮಾಡ್ಲಿ? ನೋಡ್ತಾ ಇರು ಮೋಹಿತಾ, ಮೋಹಿತಾ ನೋಡ್ತಾ ಇರೋ, ಲಾಸ್ಟು ನೋಡ್ತಾ ಇರೋ ಅಲ್ಲಿ ಅಲ್ಲಿ ಅಲ್ಲಿ. ಆಕ್ಷನ್.
ನೋಡಲ್ಲಿ ಎಲ್ಲ ಹೋದ್ರು,
ನೋಡಲ್ಲಿಂದ ನೀನ್ ಫಸ್ಟ್ ನೋಡೋ, ಫಸ್ಟ್ ನೋಡ್ತಾ ಇರು, ಫಸ್ಟ್ ನೋಡ್ತಾ ಇರಲ್ಲಿ. ಆಕ್ಷನ್
ನೋಡಲ್ಲಿ ಎಲ್ಲ ಹೋದ್ರು, ನಾನೊಬ್ನ ಇದ್ಕೊಂಡ್ ಏನ್ ಮಾಡ್ಲಿ? ಏನಾದ್ರೂ ಮಾಡ್ಕೋ.
ಅಂತ ಬರ್ಬೇಕು. ರೆಡಿ, ಒನ್ ಮೋರ್. ನೋಡ್ತಾ ಇರು,
ಫಸ್ಟ್.
ನೋಡಲ್ಲಿ.